Hello my dear friends, welcome back to my channel. ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗ್ಬೋದಂತ ಅಂದ್ಕೊತೀನಿ. ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಏನಾದರೂ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಮರೀದೆ ಲೈಕ್ ಮಾಡಿ. ಸಾಮಾನ್ಯವಾಗಿ ನಾವು ಸಿಟಿಯಲ್ಲಿರೋರಿಗೆ ಸಂಡೇ ಒಂದಿನ ಸ್ವಲ್ಪ ಲೇಟಾಗಿ ಎದ್ದೇಳೋದಕ್ಕೆ ಚಾನ್ಸ್ ಸಿಗುತ್ತೆ. ಆದರೆ ಹಳ್ಳಿಯಲ್ಲಿ ಆ ಥರ ಆಗಲ್ಲ. ವಾರದಲ್ಲಿ 8 ದಿನವೂ ಸೇಮ್ ಟೈಮ್ಗೆ ಎದ್ದೇಳ್ತಾರೆ. ಸಿಟಿಯಲ್ಲಿರೋರಿಗೆ ವಾರ ಎಲ್ಲ ಗಂಡ ಮಕ್ಕಳನ್ನ ಸ್ಕೂಲಿಗೆ ಆಫೀಸ್ಗೆ ಕಳಿಸಿ ಫುಲ್ ಬಾಡಿ ಟಯರ್ಡ್ ಆಗಿರುತ್ತೆ ಅಂತ ಸ್ವಲ್ಪ ಲೇಟಾಗಿ ಎದ್ದೇಳ್ತಾರೆ. ಅವತ್ತೆಲ್ಲರೂ ಮನೇಲೇ ಇರ್ತಾರಲ್ವ, ಅದಕ್ಕೆ ನಿಧಾನಕ್ಕೆ ಎದ್ದು ಕೆಲಸಗಳ ಮಾಡ್ಕೊಳ್ಳೋಣ ಅಂತೇಳಿ. ಸೊ ಈ ಥರ ಒಂದು ಸಂಡೇ ಒಂದಿನ ಲೇಟಾಗಿ ಎದ್ದೇಳ್ತಾರೆ. ನಾನು ಲೇಟಾಗಿ ಎದ್ದೇಳೋದು ಅಂತಂದರೆ ಒಂದು 7:30, 8, 8:30 ಲಾಸ್ಟ್ ಅಂತ ಹೇಳ್ಬೋದು. ಸೊ ಈಗ ಇವತ್ತು ನಾನು ಸಂಡೇ ಒಂದು 7:45ಗೆ ಎದ್ದೆ. ಎದ್ದುಬಿಟ್ಟು ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಒಂದು ಕಪ್ ಕಾಫಿ ಕುಡಿದು ಕೆಲಸನ ಶುರು ಮಾಡಿದ್ದೀನಿ. ಮೇಲಿಂದ ಎಲ್ಲ ಕೆಳಗಡೆವರೆಗೂ ಕಸ ಎಲ್ಲ ಗುಡಿಸ್ಕೊಂಡು ಬರ್ತಾಯಿದ್ದೀನಿ. ಈಗ ಈ ಬೇಸಿಗೆಯಲ್ಲಂತೂ ಮೇಲಿಂದ ಕೆಳಗಡೆವರೆಗೂ ಕಸ ಗುಡಿಸ್ಕೊಂಬರೋಷ್ಟೊತ್ತಿಗೆ ಸಾಕಪ್ಪ ಅನಿಸುತ್ತೆ, ಸುಸ್ತು ಅನಿಸುತ್ತೆ, ಸೆಕೆ ಅನಿಸುತ್ತೆ. ಸೊ ಮನೆ ಕೆಲಸ ಮಾಡೋದೇ ಒಂದು ಕಷ್ಟ ಆಗೋಗ್ಬಿಡುತ್ತೆ ಈ ಸಮ್ಮರಲ್ಲಿ ಎಲ್ರಿಗೂ ಅಲ್ವಾ. ಮನೇಲಿ ಫಸ್ಟು ಕಸ ಎಲ್ಲ ಗುಡಿಸಿ ಬಾಗಿಲೆಲ್ಲ ತೊಳೆದ್ಬಿಟ್ರೆ ಒಂದು ಮನೆಗೆ ಕಳೆ ಮತ್ತು ಸಮಾಧಾನ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಫಸ್ಟು ಎಲ್ಲ ಪಾತ್ರೆ ಎಲ್ಲ ನೈಟೇ ತೊಳೆದಿಟ್ಟಿರ್ತೀನಿ. ಇನ್ನೊಂದು ಸ್ವಲ್ಪ ಏನಾದರೂ ಲೇಟಾಗಿ ಏನಾದರೂ ಊಟ ಮಾಡಿದರೆ ಒಂದೆರಡು ಪಾತ್ರೆ ಇರುತ್ತೆ ಅಷ್ಟೇ. ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಪಾತ್ರೆ ಎಲ್ಲ ತೊಳೆದು ಮುಂದೆ ಅಡುಗೆ ಏನು ಕೆಲಸ ಇರುತ್ತೆ ಅದನ್ನು ಮುಗಿಸ್ಕೊಂಬಿಡ್ತೀನಿ. ಈಗ ನಾನು ಹೊಸ್ಲನ್ನ ಕ್ಲೀನ್ ಮಾಡೋದಕ್ಕೆ ಬಟ್ಟೆ ಎಲ್ಲ ಹಾಕ್ಬಿಟ್ಟು ಸೊ ಇವಾಗ ಟೀಪಾಯ್ನ ಒರೆಸ್ಕೊತಾ ಇದ್ದೀನಿ. ಈ ಶನಿವಾರನೂ ಎಲ್ಲ ಒರೆಸಿರ್ತೀನಿ, ಬಟ್ ಆದರೂ ಸಮ್ಮರ್ ಆಗಿರೋದ್ರಿಂದ ಸಿಕ್ಕಾಪಟ್ಟೆ ಧೂಳು ಬರ್ತಾ ಇರುತ್ತೆ. ಬಾಗಿಲು ಓಪನ್ ಮಾಡಿರ್ತೀವಲ್ಲ, ಧೂಳು ತುಂಬಾ ಬಂದಿರುತ್ತೆ. ಆ ಧೂಳನ್ನು ನೋಡಿದಾಗ ಮನೆ ಒರೆಸಿದೀವೋ ಇಲ್ಲ ಅನ್ನೋ ಥರ ಆಗುತ್ತೆ. ಅದಕ್ಕೋಸ್ಕರ ಅದು ಟೀಪಾಯ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ರೆ ಫ್ಲೋರು ಕೂಡ ನೀಟಾಗಿ ಕಾಣುತ್ತೆ ಅಂತೇಳಿ ಹಸಿ ಬಟ್ಟೆಯಲ್ಲಿ ಒರೆಸ್ಕೊತಾ ಇದ್ದೀನಿ. ಒಣ ಬಟ್ಟೆಯಲ್ಲಿ ಒರೆಸ್ಕೊಬೋದು, ಆದರೆ ಆ ಬಟ್ಟೆ ಏನು ಸ್ಕ್ರ್ಯಾಚಸ್ ಆಗುತ್ತೆ ಅಂತೇಳಿ ಹಸಿ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ ಗ್ಲಾಸ್ನ. ಸ್ವಲ್ಪ ಸಾಫ್ಟ್ ಇರೋ ಬಟ್ಟೆಯಲ್ಲಿ ಒರೆಸಿದ್ರೆ ಏನೂ ಆಗೋಲ್ಲ. ನಾವು ಮನೆ ಒರೆಸೋ ಬಟ್ಟೆಯಲ್ಲಿ ಮೈಕ್ರೋ ಫೈಬರ್ ಟವಲಲ್ಲಿ ಏನಾದರೂ ಒರ್ಸೋಕ್ಕೋಯ್ತು ಅಂತಂದರೆ ಅದು ಹಿಂದಿನ ದಿನ ಒದ್ದೆ ಬಟ್ಟೆ ಮಾಡಿ ಒರೆಸಿರ್ತೀವಲ್ಲ, ಒಣಗಾಕಿರ್ತೀವಲ್ಲ, ಒಂಥರ ಅದು ಹಾರ್ಡಾಗಿರುತ್ತೆ ಬಟ್ಟೆ, ಅಂದರೆ ಲೈಟ್ ಹಾರ್ಡ್ ಇರುತ್ತೆ, ಜಾಸ್ತಿ ಇರೋಲ್ಲ. ಅದ್ರದ್ದು ಡ್ರೈ ಬಟ್ಟೆಯಲ್ಲಿ ಒರೆಸಿದಾಗ ಸ್ಕ್ರ್ಯಾಚಸ್ ಆಗುತ್ತೆ ಅಂತೇಳಿ ಸೊ ಒದ್ದೆ ಬಟ್ಟೆ ಮಾಡ್ಕೊಂಬಂದು ಟೀಪಾಯ್ನೆಲ್ಲ ಒರೆಸಿ, ಅದಾದಮೇಲೆ TV unit ಕೂಡ ಎಲ್ಲ ಒರೆಸಿ ಈಗ ಹೊಸ್ಲನ್ನ ಒರೆಸಿ ಅದಾದಮೇಲೆ ಅರಿಶಿನ ಕುಂಕುಮ ಇಟ್ಟು ರಂಗೋಲಿ ಎಲ್ಲ ಹಾಕಿ ಅದಾದಮೇಲೆ ಇವಾಗ ಕಾರಿಡಾರ್ ಫ್ಲೋರ್ ಕೂಡ ಎಲ್ಲ ಒರೆಸಿ ಅದೇ ಬಟ್ಟೆಯಲ್ಲಿ ಒರೆಸ್ಕೊಂಬಂದಿದ್ದೀನಿ. ಮಾಪಲ್ಲಿ ಒರೆಸಿದ್ರೆ ಪಾಟ್ ಸ್ಟ್ಯಾಂಡ್ ಕೆಳಗಡೆ ನೀಟಾಗಿ ಎಟ್ಕೋದಿಲ್ಲ, ಅದಕ್ಕೋಸ್ಕರ ಒಂದಿನ ಮಾಪಲ್ಲಿ ಒರೆಸ್ತೀನಿ, ಒಂದಿನ ಬಟ್ಟೆಯಲ್ಲಿ ಒರೆಸ್ಕೊಂಬರ್ತೀನಿ. ಸೊ ಬಟ್ಟೆಯಲ್ಲಿ ಒರೆಸಿದಾಗ ಪಾಟ್ ಸ್ಟ್ಯಾಂಡ್ ಕೆಳಗಡೆ ನೀಟಾಗಿ ಎಟ್ಕುತ್ತೆ. ಸೊ ನೀಟಾಗಿ ಕ್ಲೀನ್ ಮಾಡ್ಕೋಬೋದಂತ ಒಂದಿನ ಬಿಟ್ಟು ಒಂದಿನ ಈ ಥರ ಬಟ್ಟೆಯಲ್ಲಿ ಒರೆಸ್ತೀನಿ. ಇನ್ನು ಉಳಿದಂತೆ ಮಾಪಲ್ಲಿ ಒರೆಸ್ಕೊಂಬರ್ತೀನಿ. ಎವ್ರಿ ಡೇ ಹೊಸ್ಲನ್ನ ತೊಳೆದಾಗೆಲ್ಲ ನಾನು ಹೊರ್ಗಡೆ ಕಾರಿಡಾರ್ ಫ್ಲೋರ್ ಕೂಡ ಒರೆಸ್ಕೊತೀನಿ. ಅಬ್ಸರ್ವ್ ಮಾಡಿರ್ಬೋದು, ಕಾರ್ ಪಾರ್ಕಿಂಗ್ ಮಾಡಿದಾಗ ನಾನು ಸ್ಟೆಪ್ಸ್ನೂ ಕೂಡ ಅಷ್ಟೇ ನೀರಲ್ಲಿ ತೊಳೆಯಲ್ಲ. ಯಾಕೆಂದರೆ ಬಟ್ಟೆಯಲ್ಲಿ ಒರೆಸಿದ್ರೆ ಈ ಮಾರ್ಬಲ್ ತುಂಬಾ ಶೈನಿಯಾಗಿರುತ್ತೆ, ಒಂಥರ ಬಟ್ಟೆಯಲ್ಲಿ ಒರೆಸಿದ್ರೆ ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೋಸ್ಕರ ನೀರಲ್ಲಿ ನಾನು ಜಾಸ್ತಿ ಸ್ಟೆಪ್ಸ್ನ ತೊಳೆಯೋಕೆ ಹೋಗಲ್ಲ, ರೇರು ತುಂಬ. ಸೊ ಯಾವಾಗಲೂ ಜಾಸ್ತಿ ಬಟ್ಟೆಯಲ್ಲಿ ಒರೆಸ್ಕೊತಾ ಇರ್ತೀನಿ. ಕೆಲಸ ಎಲ್ಲ ಮುಗಿಸಿದ್ದಾದಮೇಲೆ ಹೊರ್ಗಡೆಯಿಂದ ಬ್ರೇಕ್ಫಾಸ್ಟ್ನ ತೊಗೊಂಬಂದಿದ್ರು. ಯೂಶ್ವಲಿ ನಾನು ಸಂಡೇ ಬೆಳಗ್ಗೆ ಒಂದಿನ ರಜಾ ತೊಗೊತೀನಿ ತಿಂಡಿ ಮಾಡೋದಕ್ಕೆ. ನಾನು ಈ ಮಂತ್ ಅಂತೂ ಹೊರ್ಗಡೆ ಜಾಸ್ತಿ ತಿಂದಿದ್ರು ಹೋಟೆಲಲ್ಲಿ ಫುಡ್ನ. ಸೊ ಹಾಗಾಗಿ ನಾನು ಮನೇಲೇ ಮಾಡ್ತೀನಿ ಉಪ್ಪಿಟ್ಟು ಅಂತ ಹೇಳಿದೆ. ಆದರೆ ನನ್ನ ಹಸ್ಬೆಂಡ್ ಬೇಡ ಬಿಡು, ಮಸಾಲೆ ದೋಸೆ ತೊಗೊಂಬರ್ತೀನಿ ಅಂತ ಅಂದರು. ಹಾಗಾಗಿ ಮಸಾಲೆ ದೋಸೆ ತೊಗೊಂಬಂದು ಕೊಟ್ಟರು. ತಿಂದ್ಕೊಂಡು ಆಲ್ಮೋಸ್ಟ್ ಒಂದು 11 ಗಂಟೆ ಆಗಿತ್ತು. ಇನ್ನು ಬಟ್ಟೆ ಏನಾದರೂ ವಾಶ್ಗೆ ಹಾಕೋದಿತ್ತು ಅಂದರೆ ವಾಶ್ಗೆ ಹಾಕಿ ನಾನು ನಾನ್ ವೆಜ್ ಅಡುಗೆ ಮಾಡೋದಕ್ಕೆ ಬೆಳ್ಳುಳ್ಳಿ ಎಲ್ಲ ಸುಲ್ಕೊಂಡು ಈಗ ಮಧ್ಯಾಹ್ನದ ಅಡುಗೆಗೆ ಬಿರಿಯಾನಿ ಮತ್ತು ಕಬಾಬ್ ಮತ್ತು ಮೊಸರು ರಾಯ್ತ ಮಾಡಿದ್ದೀನಿ. ಸೊ ಆ್ಯಕ್ಚುಲಿ ಹೊರ್ಗಡೆ ಹೋಗೋ ಪ್ಲ್ಯಾನ್ ಇತ್ತು, ಅಂದರೆ ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆನೇ ಹೊರ್ಗಡೆ ಹೋಗೋ ಪ್ಲ್ಯಾನ್ ಇತ್ತು. ಆದರೆ ಲೇಟಾಗಿ ಎದ್ದಿದ್ದರಿಂದ ಎಲ್ಲ ಕ್ಯಾನ್ಸಲ್ ಆಯಿತು. ಬೆಳಗ್ಗೆ ಬೇಗ ಅಂದರೆ ಒಂದು 6:30 7 ಗಂಟೆಗೆ ನಾವು ಲಾಲ್ಬಾಗ್ಗೆ ಹೋಗ್ಬಿಟ್ಟು ಆಮೇಲೆ ಹೋಟೆಲ್ಗೆ ಅಂದರೆ ಮಿಲ್ಟ್ರಿ ಹೋಟ್ಲಿಗೆ ಹೋಗಿ ಊಟ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಬರೋಣ ಅಂಥೇಳಿ ರಾತ್ರಿ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಆದರೆ ಈ ಸೆಕೆಗೆ ಎದ್ದೇಳೋಕ್ಕೆ ಮನಸ್ಸಾಗಲ್ಲಲ್ಲ, ಬೆಳಗಿನ ಜಾವ ನಿದ್ದೆ ಬರ್ತಾಯಿರುತ್ತೆ. ಹಾಗಾಗಿ ಹೋಗೋದಕ್ಕೆ ಕ್ಯಾನ್ಸಲ್ ಆಯಿತು. ಅದಕ್ಕೆ ಸೊ ಮನೇಲೇ ನಾನ್ ವೆಜ್ ಎಲ್ಲ ತೊಗೊಂಬಂದು ಬರೀ ಏನು ಚಿಕನ್ ಅಷ್ಟೇ ತೊಗೊಂಬಂದಿದ್ರು, ಮಟನ್ನೆಲ್ಲ ಬೇಡ ಅಂತೇಳಿದ್ದೆ ನಾನು. ಸೊ ಡೈಜೆಷನ್ ಆಗೋದೇ ಇಲ್ಲ ಇವಾಗ ಮಟನ್ ತಿನ್ನೋಕೆ ಹೋದರೆ ಈ ಸಮ್ಮರಲ್ಲಿ. ಸೊ ಹಾಗಾಗಿ ಚಿಕನ್ ತೊಗೊಂಬಂದಿದ್ರು. ಬಿರಿಯಾನಿ ಮಾಡಿ, ಕಬಾಬ್ ಮಾಡಿ ಮತ್ತು ಈಗ ರಾಯ್ತ ಮಾಡ್ತಾಯಿದ್ದೀನಿ. ರಾಯ್ತ ಮಾಡೋದಕ್ಕೆ ಈರುಳ್ಳಿ ನೋಡ್ತಾ ಇರ್ಬೋದು, ಚಾಪರಲ್ಲಿ ಹಾಕಿ ಚಾಪ್ ಮಾಡ್ತೀವಲ್ಲ ಅಷ್ಟು ಸಣ್ಣಕ್ಕೆ ನಾನು ಚಾಕುನಲ್ಲೇ ಕಟ್ ಮಾಡ್ಕೊಂಬಿಡ್ತೀನಿ. ತುಂಬ ಸಣ್ಣದಾಗಿ ಮಾಡ್ಕೊಂಡ್ರೇ ಇಷ್ಟ ಆಗುತ್ತೆ. ಸ್ವಲ್ಪ ದಪ್ಪ ದಪ್ಪದಾಗಿ ಇತ್ತು ಅಂತಂದರೆ ಸೊ ಈರುಳ್ಳಿ ಇನ್ನೂ ಜಾಸ್ತಿ ಬೇಕಾಗುತ್ತೆ ರಾಯ್ತ ಮಾಡೋದಕ್ಕೆ. ಅದಕ್ಕೆ ಆದಷ್ಟು ಸ್ಮಾಲ್ ಸ್ಮಾಲಾಗಿ ಕಟ್ ಮಾಡಿಕೊಂಡ್ರೆ ಒಂದೇ ಈರುಳ್ಳಿ ಸಾಕಾಗುತ್ತೆ ಮೊಸರು ಬಜ್ಜಿಗೆ. ಸ್ವಲ್ಪ ದಪ್ಪ ದಪ್ಪ ಕಟ್ ಮಾಡಿದ್ರೆ ಜಾಸ್ತಿ ಹಿಡಿಸುತ್ತೆ. ಸ್ವಲ್ಪ ಸಣ್ಣ ತುಂಬ ಅಂದರೆ ಫೈನ್ ಚಾಪ್ ಮಾಡಿಕೊಂಡ್ರೆ ಒಂದೇ ಈರುಳ್ಳಿ ಸಾಕಾಗುತ್ತೆ. ಸೊ ಇನ್ನು ಸೌತೆಕಾಯಿ ಎಲ್ಲ ಸಣ್ಣದಾಗಿ ಹೆಚ್ಕೊತಾ ಇದ್ದೀನಿ. ಎವ್ರಿ ಸಂಡೇ ಬಿರಿಯಾನಿ ಮಾಡಿಕೊಟ್ರು ತಿಂತೀನಿ ನಾನು, ಅಷ್ಟು ಇಷ್ಟ ಆಗುತ್ತೆ ಬಿರಿಯಾನಿ ಮತ್ತು ಕಬಾಬು. ಇನ್ನು ಚಿಕನಲ್ಲಿ ಗ್ರೇವಿಗಳು ಅಷ್ಟು ಇಷ್ಟ ಆಗಲ್ಲ ನನಗೆ. ಈ ಥರ ಕಬಾಬ್ ಆದರೆ ಆರಾಮಾಗಿ ತಿನ್ಕೊಬೋದು. ಗ್ರೇವಿಗಳೆಲ್ಲ ಆದರೆ ನಾನ್ ವೆಜ್ ಅಂದರೆ ಚಿಕನ್ ತಿನ್ನೋಕ್ಕೆ ನಾನು ಇಷ್ಟಪಡೋದಿಲ್ಲ. ಸೊ ಯಾವಾಗಲೂ ಡ್ರೈ ಐಟಮ್ ಇತ್ತು ಅಂತಂದರೆ ಒಂದು ಸ್ವಲ್ಪ ತಿಂತೀನಿ, ಇಲ್ಲ ಅಂತಂದರೆ ಗ್ರೇವಿ ಎಲ್ಲ ತಿನ್ನೋದಕ್ಕೆ ಹೋಗಲ್ಲ ನಾನು. ಇಲ್ಲಿ ಕಬಾಬೆಲ್ಲ ನೆನೆಸಿಟ್ಟಿದ್ದೆ. ಸೊ ಈಗ ಕಬಾಬು ಕೂಡ ಮಾಡ್ತಾಯಿದ್ದೀನಿ. ಎವ್ರಿ ಸಂಡೇ ಇದಂತೂ ತಪ್ಪದೇ ಇಲ್ಲ ನನಗೆ. ಪ್ರತಿದಿನ ಒಂದೊಂದು ಕೆಲಸಗಳಿರುತ್ತೆ. ಸಂಡೇ ಅಂತೂ ಬಾಡೂಟ ಮಾಡೋದು, ಬಟ್ಟೆಗಳು ವಾಶ್ ಮಾಡ್ಕೊಳ್ಳೋದು, ಈ ಥರ ಕೆಲಸ ಇರುತ್ತೆ. ಒಟ್ಟಿನಲ್ಲಿ ಭಾನುವಾರನೇ ಜಾಸ್ತಿ ಕೆಲಸ ಅಂತ ಹೇಳ್ಬೋದು. ಭಾನುವಾರ ಕೂಡ ನಮಗೊಂದು ರಜೆ ಇರೋದಿಲ್ಲ. ಇನ್ನು ನೆಕ್ಸ್ಟ್ ಇಲ್ಲಿ ಬಿರಿಯಾನಿ ಆಗಿದೆ. ಬಿರಿಯಾನಿ ಆದಮೇಲೆ ನಾನು ತುಪ್ಪ ಹಾಕ್ತೀನಿ. ಮಿಲ್ಟ್ರಿ ಅಂದರೆ ಇದು ಬನಶಂಕರಿಯಲ್ಲಿ ಶಿವಾಜಿ ಮಿಲ್ಟ್ರಿ ಹೋಟ್ಲು ಬಿರಿಯಾನಿ ಬರುತ್ತಲ್ವ, ಆಲ್ಮೋಸ್ಟು ಅಲ್ಲಿಗೆ ನಾನು ಅವ್ರ ಬಿರಿಯಾನಿ ಥರನೇ ರೀಚ್ ಮಾಡ್ತೀನಿ ಟೇಸ್ಟ್ನ. ಆದಷ್ಟು ಟ್ರೈ ಮಾಡ್ತೀನಿ ಅವ್ರ ಬಿರಿಯಾನಿ ಮಾಡ್ತಾರಲ್ವ ಆ ಥರ. ಸೊ ಅವರು ಕೂಡ ಅಷ್ಟೇ ಬಿರಿಯಾನಿ ಎಲ್ಲ ಆದಮೇಲೆ ತುಪ್ಪ ಹಾಕೋದು. ಬಿರಿಯಾನಿ ಮಾಡಬೇಕಾದಾಗಲೇ ನಾವು ಎಣ್ಣೆ ಜೊತೆ ತುಪ್ಪ ಹಾಕಿದ್ರೆ ಏನಾಗುತ್ತೆ ಅಂದರೆ ಬಿರಿಯಾನಿ ಉಡಿ ಉಡಿಯಾಗಿ ಬರೋಲ್ಲ. ಸೊ ಒಂಥರ ಮುದ್ದೆ ಮುದ್ದೆ ಆಗುತ್ತೆ ತುಪ್ಪ ಹಾಕೋದ್ರಿಂದ. ಅದಕ್ಕೋಸ್ಕರ ಬಿರಿಯಾನಿ ಮಾಡಿದ್ಮೇಲೆ ಈ ಥರ ತುಪ್ಪ ಹಾಕಿ, ಒಂದು ಸಲ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಸಲ ಅದ್ರ ಮೇಲೆ ತುಪ್ಪ ಹಾಕಿ ಒಂದು 5 ನಿಮಿಷ ಈ ಥರ ಲಿಡ್ನ ಮುಚ್ಚಿಬಿಡ್ತೀನಿ. ಆವಾಗ ಚೆನ್ನಾಗಿ ರೈಸ್ಗೆಲ್ಲ ಹೋಗಿ ತುಪ್ಪ ಅನ್ನೋದು ಇಟ್ಕೊಳತ್ತೆ. ಮತ್ತು ಲಾಸ್ಟಲ್ಲಿ ತುಪ್ಪ ಹಾಕೋದ್ರಿಂದ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ ಬಿರಿಯಾನಿದು. ಶಿವಾಜಿ ಮಿಲ್ಟ್ರಿ ಹೋಟ್ಲಲ್ಲೂ ಕೂಡ ಹಾಗೆ ತಿಂತಾಯಿದ್ರೆ ಬರೀ ತುಪ್ಪದ ವಾಸನೆನೇ ಬರ್ತಾಯಿರುತ್ತೆ biryani. So almost Shivaji military hotel ಬಿರಿಯಾನಿನೇ ಅಂತ ಅನಿಸುತ್ತೆ ನಾನು ಮಾಡೋದು. ಒಂದು ಸ್ವಲ್ಪ ಇನ್ನೊಂದು 10% ಕಡಿಮೆ ಇರ್ಬೋದು ಅವ್ರ ಬಿರಿಯಾನಿಗೆ ಕಂಪೇರ್ ಮಾಡಿದ್ರೆ. ಇಲ್ಲಿ ರಾಯ್ತ ಕೂಡ ರೆಡಿ ಮಾಡಿದ್ದೀನಿ, ನೋಡ್ತಾ ಇರ್ಬೋದು ಎಷ್ಟು ತೆಳುವಾಗಿದೆ ಅಂತ. ಈ ಥರ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ ರೈಸ್ಗೆ ಕಲಿಸ್ಕೊಳ್ಳೋಕ್ಕೆ. ಅದು ಗಟ್ಟಿಯಾಗಿತ್ತು ಅಂದರೆ ಅಷ್ಟು ಚೆನ್ನಾಗಿರಲ್ಲ. ಹೋಟೆಲ್ ಸ್ಟೈಲಲ್ಲಿ ಮಾಡಿದ್ದೀನಿ ನಾನು. ಸೊ ಈಗ ಮೊಸರು ರಾಯ್ತ ಆಯಿತು. ಇನ್ನು ಎಲ್ಲರಿಗೂ ಬಡಿಸ್ಕೊಡೋದು ಅಷ್ಟೇ. ಎಲ್ಲರಿಗೂ ಬಡಿಸಿದಾದಮೇಲೆ ಲಾಸ್ಟಿಗೆ ನಾನು ಊಟ ಮಾಡ್ತಾಯಿದ್ದೀನಿ. ಒಂದು ಸ್ವಲ್ಪ ಬಿರಿಯಾನಿ ಮತ್ತು ಒಂದು ಕಪ್ ರಾಯ್ತ ಮತ್ತು 2 ಕಬಾಬ್ನ ಹಾಕ್ಕೊಂಡಿದ್ದೀನಿ. ಇವಾಗ ಸಮ್ಮರ್ ಆಗಿರೋದ್ರಿಂದ ಜಾಸ್ತಿ ಡೈಜೆಷನ್ ಆಗೋದಿಲ್ಲ, ಹಾಗಾಗಿ ಸ್ವಲ್ಪನೇ ಬಡಿಸ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಮಧ್ಯಾಹ್ನ ಲಂಚ್ ಆದಮೇಲೆ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, 1 ಅವರ್ ರೆಸ್ಟ್ ಮಾಡಿ ಅದಾದಮೇಲೆ ಈವ್ನಿಂಗ್ ಟೀ ತೊಗೊಂಡು ಮೇಲಕ್ಕೆ ಬಂದೆ. ಅಷ್ಟೊತ್ತಿಗೆ ನೋಡ್ತಾ ಇರ್ಬೋದು ಇಲ್ಲಿ ಎಷ್ಟೊಂದು ಪಕ್ಷಿಗಳು ನೀರು ಕುಡ್ದೋಗ್ತವೆ. ಪ್ರತಿದಿನ ಬಾಕ್ಸ್ನ ಫಿಲ್ ಮಾಡಬೇಕು, ಅಷ್ಟು ನೀರು ಕುಡ್ದೋಗ್ತಿದ್ದಾವೆ ಬಿಸಿಲಿಗೆ ಪಾಪ.
ಎಲ್ಲೂ ನೀರು ಸಿಗಲ್ಲಲ್ಲ, ಈ ಥರ ನಾವೊಂದು ಡಬ್ಬದಲ್ಲಿ ನೀರಿಟ್ಟರೆ ಆ ಪಕ್ಷಿಗಳು ಎಷ್ಟೋ ಎಲ್ಪ್ ಆಗುತ್ತೆ ಪಾಪ. ಅವಕ್ಕೆ ಎಲ್ಲಿ ಸಿಗ್ಬೇಕು ಹೇಳಿ ನೀರು? ಅದೆಲ್ಲ ಎಲ್ಲ ಬರ್ಡ್ಸು ನೀರು ಕುಡಿದು ಹೋಗ್ಬಿಡ್ತವೆ. ಆದರೆ ಈ ಪಾರಿವಾಳಕ್ಕೆ ಕೆಟ್ಟ ಬುದ್ಧಿ ಅಂತ ಹೇಳ್ಬೋದು. ಕುಡಿದ್ಬಿಟ್ಟು ಅಲ್ಲೇ ಎಲ್ಲ ಗಲೀಜು ಮಾಡೋದು ಈ ಥರ ಎಲ್ಲ ಮಾಡ್ತಾ ಇರುತ್ತೆ. ನೆಕ್ಸ್ಟ್ ಟೀ ಎಲ್ಲ ಮುಗಿಸಿ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ಗೆ ಹಾಕೋದಿತ್ತು, ಬಟ್ಟೆ ಒಗೆಯೋದಿತ್ತು. ಮತ್ತು ಒಬ್ಬರು ನಿಮ್ಮದು ವಾಷಿಂಗ್ ಮಿಷನ್ ಏರಿಯಾ ವಿಡಿಯೋ ಮಾಡಿ ಅಕ್ಕ ಅಂತ ಕೇಳ್ತಾಯಿದ್ರಿ. ಎಷ್ಟೊಂದು ಜನ ಹೊಸಬ್ರು ಹೊಸಬ್ರು ಬರ್ತಾನೆ ಇರ್ತಾರೆ, ಕೇಳ್ತಾನೆ ಇರ್ತಾರೆ. ಸೊ ವಾಷಿಂಗ್ ಮಿಷನ್ ಏರಿಯಾನ ವಿಡಿಯೋ ಮಾಡಿ, ಯಾಕೆ ಅಲ್ಲಿ ಇಟ್ಕೊಂಡಿದ್ದೀರಾ ಅಂತ ಕೇಳ್ತಾಯಿದ್ರು ಇವರು. ಸೊ ವಾಷಿಂಗ್ ಮಿಷನ್ನ ಕೆಳಗಡೆನೂ ಪಾಯಿಂಟ್ ಮಾಡ್ಕೊಂಡಿದ್ವಿ. ಅಂದರೆ ಯುಟಿಲಿಟಿಯಲ್ಲಿ ಪಾತ್ರೆ ತೊಳಿತೀವಲ್ಲ ಅಲ್ಲಿ ವಾಷಿಂಗ್ ಮಿಷನ್ ಆದರೂ ಇಟ್ಕೊಬೋದು ಅಥವಾ ಡಿಶ್ ವಾಷರ್ ಆದರೂ ಇಟ್ಕೊಬೋದು ಅಂತೇಳಿ. ಸೊ ಎರಡು ಆಪ್ಷನ್ ಅಂತೇಳಿ ಇಟ್ಕೊಂಡಿದ್ದೀನಿ. ವಾಷಿಂಗ್ ಮಿಷನ್ ಇವಾಗ ಏನಾದರೂ ಕೆಳಗಡೆ ಇಟ್ಕೊಂತು ಅಂತಂದರೆ ಅಲ್ಲಿ ಕಿಚನಲ್ಲಿ ಸೌಂಡ್ ಬರೋದು, ಮತ್ತು ಬಟ್ಟೆಗಳು ಅಲ್ಲಿ ಬಿಚ್ಚಿರೋ ಬಟ್ಟೆ ಏನಾದ್ರು ಇಟ್ಕೊಳ್ಳೋಕ್ಕೂ ಒಂಥರ ಮೆಸ್ಸಿ ಮೆಸ್ಸಿ ಕಾಣುತ್ತಲ್ಲ, ಅದಕ್ಕೋಸ್ಕರ ನನ್ನ ಹಸ್ಬೆಂಡ್ ಬೇಡ ಅಂತೇಳಿ ಟೆರೆಸ್ ಮೇಲೆ ಪಾಯಿಂಟ್ ಮಾಡಿಸಿ, ಸೊ ಈ ಥರ ಇಲ್ಲಿ ಆರಾಮಾಗಿ ಇಲ್ಲಿ ಎಲ್ಲ ಒಂದು ಕಡೆ ಬಟ್ಟೆ ವಾಶ್ ಮಾಡ್ಕೊಬೋದು, ಒಂದು ಕಡೆ ವಾಷಿಂಗ್ ಮಿಷನ್ ಹತ್ರ ಬಿಚ್ಚಿರೋ ಬಟ್ಟೆಗಳೆಲ್ಲ ಇಟ್ಕೊಂಡು ವಾಶ್ ಮಾಡಿಕೊಂಡು ಆರಾಮಾಗೇ ಇರ್ಬೋದು. ಮತ್ತು ಇನ್ನೊಂದೇನು ಅಂತಂದರೆ, ಕೆಳಗಡೆ ವಾಷಿಂಗ್ ಮಿಷನ್ ಇತ್ತು ಅಂತಂದರೆ ಬಟ್ಟೆ ಎತ್ಕೊಂಡು ಹೋಗೋದು ತುಂಬಾ ಕಷ್ಟ ಆಗುತ್ತೆ ಮೇಲಕ್ಕೆ. ಇನ್ನು ಸುಮ್ಮನೆ ಬರೀ ಕೈಯಲ್ಲೇ ಸ್ಟೆಪ್ಸ್ ಹತ್ತೋದ್ರೆ ಸುಸ್ತಾಗುತ್ತೆ. ಅಂಥದ್ರಲ್ಲಿ ಇನ್ನು ಬಟ್ಟೆ ಇಟ್ಕೊಂಡು ಬಕೆಟ್ ಎತ್ಕೊಂಡು ಹೋಗೋದು ಇನ್ನೂ ಕಷ್ಟ ಆಗುತ್ತೆ. ಅದರಲ್ಲೂ ನಮಗೇನಾದರೂ ಲಿಫ್ಟ್ ಇತ್ತಂತಂದಿದ್ರೆ ಕೆಳಗಡೆ ಇಟ್ಕೊಬೋದಾಗಿತ್ತು. ಆದರೆ ಲಿಫ್ಟ್ ಇಲ್ಲದೆ ಇರೋದ್ರಿಂದ ಸ್ಟೆಪ್ಸ್ ಹತ್ತೋದಕ್ಕೆ ತುಂಬ ಕಷ್ಟ ಆಗುತ್ತೆ, ಸುಸ್ತಾಗುತ್ತೆ ಅಂತೇಳಿ ಇಲ್ಲಿ ಮಾಡಿಸ್ಕೊಂಡಿದ್ದೀವಿ. ಆಮೇಲೆ ಇಲ್ಲಿ ಈ ಗೋಡೆ ಇದೆಯಲ್ಲ, ಫುಲ್ಲು ಕವರ್ ಮಾಡಿಬಿಡಿ ಅಂತ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ಅಂದರೆ ಇವಾಗ ತೋರಿಸ್ತಾ ಇದ್ದೀನಲ್ಲ, ಆಫ್ ಗೋಡೆ ಇದೆಯಲ್ಲ, ಅದನ್ನು ಫುಲ್ ಮಾಡಿ ಅಂತ ಹೇಳಿದ್ದೆ. ವಾಷಿಂಗ್ ಮಿಷನ್ಗೆ ಮಳೆ ಬಂದಾಗ ನೀರು ಸಿಡಿಯುತ್ತೆ ಅಂತ ಹೇಳ್ಬಿಟ್ಟು ಹೇಳಿದ್ರೆ ನನ್ನ ಹಸ್ಬೆಂಡ್ ಕೇಳಿಲ್ಲ, ಅಕ್ವರ್ಡಾಗಿ ಕಾಣಿಸುತ್ತೆ ಬೇಡ ಅಂತ ಹೇಳ್ತಾಯಿದ್ರು. ಸೊ ಈ ಕಡೆ ಪೂರ್ವದಿಂದ ಏನಾದರೂ ಮಳೆ ಹೊಡೀತು ಅಂತಂದರೆ ಗೋಡೆಗೆ ಎಲ್ಲ ಟಚ್ ಆಗುತ್ತೆ, ವಾಷಿಂಗ್ ಮಿಷನ್ಗೇನು ಮಳೆ ನೀರು ಸಿಡಿಯೋದಿಲ್ಲ. ಆಮೇಲೆ ಅಲ್ಲಿ ಮೇಲ್ಗಡೆ ಏನು ಐಟಮ್ಸ್ ಇಟ್ಟಿರ್ತೀವೋ ಅದಕ್ಕೆ ಟಚ್ ಆಗುತ್ತೆ. ಇಲ್ಲಾಂದರೆ ನಾರ್ಮಲ್ ಮಳೆ ಬಂತು ಅಂತಂದರೆ ಏನೂ ಆಗೋಲ್ಲ. ಅಂದರೆ ಏನು ದಿಕ್ಕುಗಳಿಗೆ ಒಂದೊಂದು ಸಲ ಮಳೆ ಬರ್ತಾ ಇರುತ್ತಲ್ಲ, ಪೂರ್ವಕ್ಕೆ, ಉತ್ತರದಿಂದ ಈ ಥರ ಇರುತ್ತಲ್ವ ಮಳೆ ಮೋಡ, ಆವಾಗ ಏನಾದರೂ ಹೊಡೀತು ಅಂತಂದರೆ ಹೊಡೀತೆ. ಇನ್ನು ಉತ್ತರದಿಂದ ಏನಾದರೂ ಮಳೆ ಹೊಡೀತು ಅಂತಂದರೆ ಡೈರೆಕ್ಟು ವಾಷಿಂಗ್ ಮಿಷನ್ಗೆ ಟಚ್ ಆಗುತ್ತೆ. ಆವಾಗ ನಾನು ಕವರ್ ಮಾಡಿರ್ತೀನಿ, ಏನೂ ಆಗೋದಿಲ್ಲ. ಮತ್ತು ಕೆಳಗಡೆ ಸ್ಟ್ಯಾಂಡು ಕೂಡ ಇಟ್ಟಿಲ್ಲ ಆ್ಯಕ್ಚುಲಿ ನಾನು, ಏನೂ ಆಗೋದಿಲ್ಲ. ಸುಮ್ಮನೆ ನಾರ್ಮಲಾಗಿ ಮಳೆ ಬಂತಂದರೆ ಏನೂ ಆಗೋಲ್ಲ, ನೀರಂತೂ ಸಿಡಿಯೋದಿಲ್ಲ ಅಲ್ಲಿಗೆ, ಸಜ್ಜೆ ಇರುತ್ತಲ್ವ ಅದಕ್ಕೋಸ್ಕರ.
ಸೊ ಮೇಲಿಟ್ಟಿರೋದ್ರಿಂದ ಬಟ್ಟೆಗಳು ವಾಶ್ ಮಾಡ್ಕೋಬೋದು, ಅಲ್ಲೇ ಹ್ಯಾಂಡ್ ವಾಶ್ ಮಾಡಿಕೊಂಡು ಆಮೇಲೆ ಬಟ್ಟೆ ವಾಶ್ಗೆ ಹಾಕಿ ಆಮೇಲೆ ಅಲ್ಲೇ ಒಣಗಾಕಿ ಬರ್ಬೋದು. ಆಮೇಲೆ ಟೆರೆಸ್ ಮೇಲೆ ಏನಾದ್ರು ಕೆಲಸಗಳಿತ್ತು ಅಂತಂದರೆ ಬಟ್ಟೆ ವಾಶ್ಗೆ ಹಾಕಿ ಅಲ್ಲಿದ್ದು ಏನಾದ್ರು ಕೆಲಸ ಮುಗಿಸ್ಕೊಂಡು ನಾನು ಬಟ್ಟೆ ಎಲ್ಲ ಒಣಗಾಕಿ ಬಂದುಬಿಡ್ತೀನಿ. ಟೆರೆಸ್ ಮೇಲಿನ ಕೆಲಸಗಳು ಒಂದಷ್ಟು ಇರ್ತವೆ, ಅಲ್ಲಿ ಅವೆಲ್ಲ ಮುಗಿಸ್ಕೊಬೋದು ಹೇಳ್ಬಿಟ್ಟು ಮೇಲೆ ಮಾಡಿಸ್ಕೊಂಡಿದ್ದೀವಿ. ಈಗ ನೋಡ್ತಾ ಇರ್ಬೋದು, ನಮ್ಮ ಬಟ್ಟೆ ಎಲ್ಲ ವಾಶ್ಗೆ ಹಾಕಿದ್ದೆ, ಅವನ್ನೆಲ್ಲ ತೆಗೆದು ಜಾಲಿಸಿ ಒಣಗಾಕಿ ಅದಾದಮೇಲೆ ಒಂದಷ್ಟು ಹ್ಯಾಂಡ್ ವಾಶ್ ಮಾಡೋದಿತ್ತು. ಸೊ ಹಬ್ಬಕ್ಕೆ ಹಾಕ್ಕೊಂಡೋಗಿರೋಂಥ ಬಟ್ಟೆ ಅಲ್ಲಿ ವಾಶ್ ಮಾಡ್ಕೊಂಡಿದ್ದೆ. ಆಮೇಲೆ ಬೆಂಗಳೂರಿಗೆ ಬಂದಮೇಲೂ ಒಂದು ಸಲ ವಾಶ್ ಮಾಡ್ಕೊಂಬಿಡ್ತೀನಿ. ಅಲ್ಲಿ ವಾಶ್ ಮಾಡಿಕೊಂಡ್ರೆ ಒಂಥರ, ಇಲ್ಲಿ ಬಂದಮೇಲೆ ಒಂಥರ ಸ್ಮೆಲ್ ಇದ್ದೇ ಇರ್ತವೆ. ಅದಕ್ಕೋಸ್ಕರ ಮತ್ತೆ ಇಲ್ಲೊಂದು ಸಲ ಎಲ್ಲ ವಾಶ್ ಮಾಡಿ ಕಂಫರ್ಟ್ ಮಾಡಿ ಫೋಲ್ಡ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಸೊ ಈ ರೀತಿಯಾಗಿದೆ ನಮ್ಮ ಏನು ವಾಷಿಂಗ್ ಮಿಷನ್ ಏರಿಯಾ ಅಂತ ಹೇಳ್ಬೋದು. ಕೆಳಗಡೆಗಿಂತ ಟೆರೆಸ್ ಮೇಲೆ ಫ್ರೀಯಾಗಿ ಚೆನ್ನಾಗಿರುತ್ತೆ ಬಟ್ಟೆ. ಇವಾಗ ನಮಗೆ ನೆಕ್ಸ್ಟು ಫ್ಯೂಚರಲ್ಲಿ ಆಗಲಿಲ್ಲ ಅಂದರೂ ಕೂಡ ಯಾರಾದರೂ ಎಲ್ಪರ್ನ ಇಟ್ಕೊಂಡ್ರೆ ಇಲ್ಲೇ ಅವ್ರ ಬಟ್ಟೆ ಗಿಟ್ಟೆ ವಾಶ್ ಮಾಡಿ ಮತ್ತು ಒಣಗಾಕೋದು ಎಲ್ಲ ಸರಿ ಹೋಗುತ್ತೆ. ಅದೇ ಕೆಳಗಡೆಯಿಂದ ಅವ್ರಿಗೂ ಕಷ್ಟ ಆಗುತ್ತೆ, ನಮಗೂ ಕಷ್ಟ ಆಗುತ್ತೆ ಅಂತ ನಾವು ಟೆರೆಸ್ ಮೇಲೇ ಮಾಡಿಸ್ಕೊಂಡಿರೋದು. ಆಮೇಲೆ ಇಲ್ಲಿ ಯಾವುದೇ ಭಯ ಇಲ್ಲ, ಅಲ್ಲಿ ಕ್ಯಾಮ್ರಾ ಕೂಡ ಇರುತ್ತೆ. ಎಲ್ಲ ಟೆರೆಸ್ ಫುಲ್ಲು ಕವರ್ ಆಗುತ್ತೆ, ಕ್ಯಾಮ್ರಾ ಫುಲ್ಲು ಕ್ಯಾಪ್ಚರ್ ಮಾಡುತ್ತೆ ಟೆರೆಸ್ನ. ಸೊ ನಾವು ವಾಷಿಂಗ್ ಮಿಷನ್ ಹತ್ರನೇ ಅದನ್ನು ಫಿಕ್ಸ್ ಮಾಡಿಸಿದ್ದೀವಿ ಕ್ಯಾಮ್ರಾನ. ಸೊ ಎಲ್ಲೇ ಇದಾದ್ರೂ ಕಾಣುತ್ತೆ. ಆಮೇಲೆ ನಾನು ಅದಕ್ಕೆ ಸೇಫ್ಟಿ ಡೋರ್ ಏನಾದರೂ ಮಾಡಿಸೋಣ ಅಂತ ಹೇಳಿದ್ದೆ ನನ್ನ ಹಸ್ಬೆಂಡ್ಗೆ. ಅವ್ರು ಆದಷ್ಟು ಜಾಸ್ತಿ ಬೇಡ ಆ ಥರ ಎಲ್ಲ ಕೋಡಕ್ಕೆ ಕಾಣುತ್ತೆ ಅಂತ ಹೇಳ್ತಾ ಇರ್ತಾರೆ. ಯಾವುದಕ್ಕೆ ಮಾಡಿಸ್ಬೇಕೋ ಅದನ್ನು ಅದಕ್ಕೆ ಮಾಡಿಸ್ಬೇಕು, ಸುಮ್ಮನೆ ಅವಕ್ಕೆಲ್ಲ ಯಾಕೆ ಅಂತೇಳ್ಬಿಟ್ಟು ಹೇಳ್ತಾಯಿದ್ರು. ಈ ಮ್ಯಾಟ್ಸ್ ಎಲ್ಲ ಯುಗಾದಿ ಹಬ್ಬದಕ್ಕೂ ಮುಂಚೆ ತೆಗ್ದಿಟ್ಟಿದ್ನಲ್ಲ, ಊರಿಂದ ಬಂದಮೇಲೆ ವಾಶ್ ಮಾಡ್ತೀನಿ ಅಂತ, ಅವನ್ನ ಈ ವಾರ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಊರಿಂದ ಬಂದಮೇಲೆ ನನಗೆ ಸ್ವಲ್ಪ ನೆಗಡಿ ಕೆಮ್ಮು ಇದ್ದಿದ್ದರಿಂದ ವಾಶ್ ಮಾಡೋಕ್ಕೆ ಹೋಗಿರಲಿಲ್ಲ. ಆಮೇಲೆ ಪ್ರತಿ ಭಾನುವಾರ ಮಾತ್ರ ನನಗೆ ಈ ಥರ ಮ್ಯಾಟ್ಸ್ ಆಗಿರ್ಬೋದು, ಕಿಚನ್ ಬಟ್ಟೆಗಳಾಗಿರ್ಬೋದು ವಾಶ್ ಮಾಡ್ಕೊಳ್ಳೋಕ್ಕೆ ಟೈಮ್ ಆಗೋದು. ಇನ್ನು ವೀಕ್ ಡೇಸಲ್ಲಿ ನನಗೆ ಆಗೋದೇ ಇಲ್ಲ. ಒಂದೊಂದು ದಿನ ಒಂದೊಂದು ಕೆಲಸ ಇಟ್ಕೊಂಡಿರ್ತೀನಲ್ಲ ಹಾಗೆ. ಸೊ ಸೋಮವಾರ ಒಂಥರ ಕೆಲಸ, ಮಂಗಳವಾರ ಒಂಥರ ಕೆಲಸ, ಬುಧವಾರ ಒಂಥರ ಕೆಲಸ, ಆ ಥರ ಕೆಲಸ ಮಾಡೋದ್ರಿಂದ ನಂಗೆ ಬಟ್ಟೆಗಳು ವಾಶ್ ಮಾಡ್ಕೊಳ್ಳೋಕ್ಕಾಗಿರಲ್ಲ. ಪೂಜೆ ಅದು ಇದು ಮಾಡ್ಕೊತೀನಿ ಅಂತ ಅಂದ್ಬಿಟ್ಟು ಸಂಡೇ ಇನ್ನು ಬರೀ ಬಾಳ್ಊಟ ಅಲ್ವಾ, ಮತ್ತು ಸ್ನಾನ ಕೂಡ ಅಷ್ಟೇ ಸಂಡೇ ನಾನು ಸಾಯಂಕಾಲನೇ ಮಾಡ್ಕೊಳ್ಳೋದು. ಅದಕ್ಕೋಸ್ಕರ ಸಂಡೇ ಈ ಥರ ಎಲ್ಲ ಬಟ್ಟೆ ವಾಶ್ ಮಾಡಿಕೊಂಡು ಸ್ನಾನ ಮಾಡ್ಕೊತೀನಿ. ಸೊ ಇನ್ನು ಬಟ್ಟೆ ಎಲ್ಲ ವಾಶ್ ಮಾಡಿದ್ದಾದಮೇಲೆ ನೆಕ್ಸ್ಟು ಹಾಗೆ ಒಂದು ಸ್ವಲ್ಪ ವಾಕಿಂಗ್ ಹೋಗ್ತಾಯಿದ್ದೀನಿ. ಒಂದು ಸ್ವಲ್ಪ ಏನಾದರೂ ಹೊರ್ಗಡೆ ಏನಾದರೂ ತರೋದಿತ್ತು ಅಂದರೆ ಹಾಗೆ ಮನೆ ಹತ್ರ ಇತ್ತು ಅಂದರೆ ನಡ್ಕೊಂಡು ಹೋಗ್ತೀನಿ, ಗಾಡಿ ಎಲ್ಲ ತೊಗೊಂಡು ಹೋಗಲ್ಲ. ಆದಷ್ಟು ನಾವು ವಾಕ್ ಮಾಡೋದ್ರಿಂದ ಎನರ್ಜಿ ಬರುತ್ತಲ್ವ ಬಾಡಿಗೆ, ಅದಕ್ಕೋಸ್ಕರ ಹತ್ರ ಇರೋಂಥದಕ್ಕೆ ಗಾಡಿ ಯೂಸ್ ಮಾಡಲ್ಲ, ನಡ್ಕೊಂಡೇ ಹೋಗ್ಬಿಡ್ತೀನಿ.
ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಬ್ಲಾಗ್. ಇವತ್ತಿನ ಬ್ಲಾಗ್ ನಿಮ್ಮೆಲ್ಲರಿಗೂ ಮೋಟಿವೇಶನ್ ಕೊಟ್ಟಿದೆ ಅಂತ ಅಂದ್ಕೊತೀನಿ. ಸೊ ಇವತ್ತಿನ ಬ್ಲಾಗ್ ಇಷ್ಟ ಆಗಿದ್ರೆ please like, share, comment and subscribe to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವೀಡಿಯೋಸ್ ಇಷ್ಟ ಆಗ್ತಾಯಿದ್ರೆ ಪ್ಲೀಸ್ ಪ್ಲೀಸ್ ಮರೀದೆ ಲೈಕ್ ಮಾಡಿ. Thank you for watching my video. Next ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.